ಮನೆಯಲ್ಲಿ ಮದುವೆ, ಮುಂಜಿ, ಪೂಜೆಯಂತಹ ಕಾರ್ಯಕ್ರಮಗಳು ನಡೆಯೋದು ಸಾಮಾನ್ಯ. ಆಗ ಮಹಿಳೆಯರೇನೋ ತಮಗೆ ಇಷ್ಟವಾಗುವಂತಹ ಸೀರೆಗಳನ್ನುಟ್ಟು ಸಂಭ್ರಮಿಸ್ತಾರೆ. ಆದ್ರೆ ಪುಟ್ಟ ಪುಟ್ಟ ಮಕ್ಕಳಿಗೆ ಮಾತ್ರ ಬರೀ ಫ್ರಾಕ್, ಜೀನ್ಸ್ನಂತಹ ಉಡುಗೆಗಳನ್ನ ಹಾಕ್ತಾರೆ. ನೀವ್ಯಾಕೆ ಅವರಿಗೂ ಸೀರೆ ತೊಡಿಸಬಾರ್ದು? ಅದ್ಹೇಗಪ್ಪ ಮಕ್ಕಳಿಗೆ ಸೀರೆ ಉಡಿಸೋದು ಅಂತೀರಾ? ನಾವು ನಿಮ್ಗೆ ತೋರಿಸಿಕೊಡ್ತೀವಿ ನೋಡಿ.
ಸಮಸ್ತ Siri ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಮಕ್ಕಳಿಗೆ ನಾವು ಮದುವೆ ಫಂಕ್ಷನ್ಗಳಲ್ಲಾಗಲಿ ಅಥವಾ ಬೇರೆ ಯಾವುದೇ ರೀತಿಯಾದ ಪಾರ್ಟಿಗಳಲ್ಲಾಗಲಿ ನಾವು ಅವರಿಗೆ ಫ್ರಾಕ್ ಹಾಕ್ತೀವಿ, ಚೂಡಿದಾರ್ ಹಾಕ್ತೀವಿ, ಬೇರೆ ಬೇರೆ ರೀತಿಯಾದ ಡ್ರೆಸ್ಗಳನ್ನ ಹಾಕ್ತೀವಿ. ಆದರೆ ಈ ದಿನ ನಾನು ಅವರಿಗೆ ಡಿಫ್ರೆಂಟಾಗಿ ಯಾವ ರೀತಿಯಲ್ಲಿ ಸೀರೆಯಿಂದ ಅವರಿಗೆ ಅಲಂಕರಿಸ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ದೊಡ್ಡ ಸೀರೆನ ನಾವು ಡಬಲ್ ಫೋಲ್ಡ್ ಮಾಡಿದ್ದೀವಿ. ಆ ಮಗುಗೆ ಸೆಟ್ ಆಗೋ ಹಾಗೆ ಈ ರೀತಿ ಡಬಲ್ ಫೋಲ್ಡ್ ಮಾಡಿದ್ದೀವಿ. ಈ ರೀತಿ ಫೋಲ್ಡ್ ಮಾಡಿರೋಂಥ ಸೀರೆನ ನಾವು ಈ ಲಾಸ್ಟು ಮತ್ತು ಈ ಲಾಸ್ಟಲ್ಲಿ ಈ ರೀತಿ ನೆರಿಗೆ ಮಾಡಿಕೊಂಡು ಪಿನ್ ಹಾಕೋಬೇಕು. ಅದೇ ರೀತಿ ಇನ್ನೊಂದು ಲಾಸ್ಟನ್ನು ಕೂಡ ತಗೊಂಡು ನೆರಿಗೆ ಮಾಡಿಕೊಂಡು ಪಿನ್ ಹಾಕೋಬೇಕು. ಈ ರೀತಿ ನಾನು ಎರಡೂ ಲಾಸ್ಟಲ್ಲೂ ಕೂಡ ನೆರಿಗೆ ಮಾಡಿಕೊಂಡು ಪಿನ್ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಈ ಮಿಡ್ಲಲ್ಲಿ ನಾವು ಮಾಮೂಲಿ ಯಾವ ರೀತಿಯಲ್ಲಿ ಸೀರೆಗೆ ಮಧ್ಯದಲ್ಲಿ ನೆರಿಗೆ ಮಾಡ್ಕೊತೀವಿ ಅದೇ ರೀತಿ ಇದನ್ನು ನೆರಿಗೆ ಮಾಡಿಕೊಂಡು ಪಿನ್ ಹಾಕಿದ್ದೀನಿ. ಈ ರೀತಿ ನಾವು ಮಾಡಿಟ್ಕೊಂಡ್ರೆ ಮಕ್ಕಳಿಗೆ ಡಿಫ್ರೆಂಟ್ ಆಗಿರುವಂಥ ಸೀರೆನ ಉಡಿಸ್ಬೋದು. ಮಧ್ಯದ ಭಾಗನ ನೀಟಾಗಿ ಈ ರೀತಿ ಇಟ್ಕೋಬೇಕು. ಇಷ್ಟಾದ ಮೇಲೆ ನಾವು ಈ ನೆರಿಗೆಗೆ ಮಧ್ಯದಲ್ಲಿ ಈ ರೀತಿ ಒಂದು ದಾರ ತಗೊಂಡು ಕಟ್ಟಬೇಕು. ಈ ರೀತಿಯಾಗಿ ನೀಟಾಗಿ ದಾರನ ಕಟ್ಕೋಬೇಕು. ನೆರಿಗೆ ನೀಟಾಗಿ ಕೂರುತ್ತೆ, ಬಿಚ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ನೆರಿಗೆನ ಬಿಗ್ಗೆಗೆ ಇಟ್ಕೊಂಡು ಈ ರೀತಿ ಮಧ್ಯಕ್ಕೆ ಒಂದು ದಾರನ ಕಟ್ಕೋಬೇಕು. ಕಟ್ಟಿದ ದಾರನ ಈ ರೀತಿ ಒಳಗೆ ಸೇರಿಸ್ಕೊಳ್ಬೇಕು. ಹಿಂದೆ ಈ ರೀತಿ ಬಂದಿರುತ್ತೆ. ನಾವು ಇದು ದಾರ ಕಟ್ಟಿದ ಮೇಲೆ ನಾವು ಮೊದಲೇ ಪಿನ್ ಮಾಡಿದ್ದೀವಲ್ಲ, ಈ ಮುಸ್ಕನ್ನ ತಗೊಂಡು ನೀಟಾಗಿ ಈ ರೀತಿ ಮುಂದೆ ಬರೋ ಹಾಗೆ ಹಾಕ್ಕೋಬೇಕು. ಇನ್ನೊಂದು ಪಲ್ಲುನ ಈ ಸೈಡ್ ಹಾಕಬೇಕು. ಈ ರೀತಿಯಾಗಿ ಹಾಕ್ಕೊಂಡಿರೋ ಇದಕ್ಕೆ ನಾವು ಒಂದು ಪಿನ್ನನ್ನು ಹಾಕ್ಕೋಬೇಕು. ಇದಕ್ಕೆ ನಾವು ಎರಡೂ ಬಾರ್ಡ್ರನ್ನ ಸ್ಟ್ರೈಟ್ ಮಾಡಿಕೊಂಡು ಇಲ್ಲಿ ಒಂದು ಪಿನ್ ಹಾಕ್ಕೋಬೇಕು. ಪಿನ್ ಹಾಕ್ಬೇಕಾದ್ರೆ ನೀಟಾಗಿ ಇದನ್ನು ಸ್ಟ್ರೈಟ್ ಮಾಡಿಕೊಂಡು ಕಾಣಿಸ್ತಾ ಇರೋ ಹಾಗೆ ಒಳಗಡೆಯಿಂದ ಪಿನ್ ಹಾಕಬೇಕು.
ಫ್ರಂಟಲ್ಲಿ ಈ ಥರ ಬಂದಿರುತ್ತೆ. ಇದನ್ನು ನಾವು ಮತ್ತೆ ಇದನ್ನು ಆಪೋಸಿಟಲ್ಲಿ ತಗೊಂಡು ಈ ರೀತಿಯಲ್ಲಿ ಒಂದು ಪಿನ್ ಮಾಡ್ಕೋಬೇಕು. ಈ ರೀತಿ ಪಲ್ಲುನ ಮುಂದೆ ತಗೊಂಡ್ಮೇಲೆ ನಾವು ಈ ಸೈಡಲ್ಲಿರುವಂಥ ದಾರ ಮತ್ತು ಈ ಪಲ್ಲು ಎಲ್ಲ ನೀಟಾಗಿ ಕೂರೋಕ್ಕೆ ನಾವು ಮಧ್ಯದಲ್ಲಿ ಒಂದು ಡಾಬನ್ನು ಕಟ್ಟಬೇಕು. ಯಾವ ರೀತಿ ಡಾಬಾದರೂ ಪರವಾಗಿಲ್ಲ, ಇದು ಕವರ್ ಆಗುವಾಗೆ ನೀಟಾಗಿ ಕಟ್ಕೋಬೇಕು. ಈ ಥರ ಸ್ಯಾರಿ ಫ್ಯಾನ್ಸಿಯಾಗೂ ಕಾಣಿಸುತ್ತೆ, ಟ್ರೆಡಿಷನಲ್ಲಾಗಿ ಕಾಣಿಸುತ್ತೆ, ಡ್ಯಾನ್ಸಿಗೆ ಫಂಕ್ಷನ್ಸಿಗೆ ಎಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಫುಲ್ ಸ್ಯಾರಿ ಉಡ್ಸಾದ್ಮೇಲೆ ಸ್ಯಾರಿ ಈ ಥರ ಕಾಣಿಸುತ್ತೆ ವೀಕ್ಷಕರೇ. ಇದಕ್ಕೆ ನಾವು ಈ ಮಧ್ಯದಲ್ಲಿ ಎರಡು ಭಾಗನೂ ತಗೊಂಡು ಈ ರೀತಿ ಎಳ್ದು ಒಂದು ಸ್ಯಾರಿ ಪಿನ್, ಈ ರೀತಿ ಫ್ಯಾನ್ಸಿ ಸ್ಯಾರಿ ಪಿನ್ಗಳನ್ನ ಹಾಕಿದ್ರೆ ಅದು ಇನ್ನೂ ಚೆನ್ನಾಗಿ ಅನಿಸುತ್ತೆ. ನೋಡಿ, ಮಗುವಿನ ಸೀರೆ ಉಡ್ಸಾಯಿತು. ಮಗು ಇದರಿಂದ ಆರಾಮಾಗೂ ಓಡಾಡ್ಬೋದು, ನೋಡೋಕೆ ಚೆನ್ನಾಗೂ ಕೂಡ ಕಾಣಿಸುತ್ತೆ. ವೀಕ್ಷಕರೇ, ನಾನೀಗ ಕಾಟನ್ ಸ್ಯಾರಿಯನ್ನು ಬಳಸ್ಬಿಟ್ಟು ಯಾವ ರೀತಿ ಮಗುಗೆ ಫ್ಯಾನ್ಸಿಯಾಗಿ ಸ್ಯಾರಿನ ಉಡಿಸ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡಿರೋಂಥ ಸ್ಯಾರಿನ ನಾವು ಮಾಮೂಲಿ ಯಾವ ರೀತಿಯಲ್ಲಿ ಸೀರೆ ಉಡ್ಬೇಕಾದ್ರೆ ನೆರಿಗೆ ಮಾಡ್ತೀವಿ, ಆ ರೀತಿಯಲ್ಲಿ ನೆರಿಗೆ ಮಾಡಿ ಪಿನ್ ಹಾಕ್ಕೊಂಡಿದ್ದೀನಿ. ಈ ಸ್ಯಾರಿನ ಮೊದಲು ನಾವು ಈ ರೀತಿ ತಗೋಬೇಕು. ಈ ನೆರಿಗೆ ಫ್ರಂಟಲ್ಲಿ ಬರೋ ಹಾಗೆ ನೀಟಾಗಿ ಇಟ್ಕೋಬೇಕು. ಇಟ್ಕೊಂಡು ಈ ಪಾಟನ್ನು ನೀಟಾಗಿ ಒಳಗೆ ಸೇರಿಸ್ಕೋಬೇಕು. ಈ ರೀತಿಯಲ್ಲಿ ಒಳಗೆ ಸೇರಿಸಿದ್ದೀನಿ ನಾನು. ಮುಂದೆ ಈ ನೆರಿಗೆನ ಹಿಡ್ಕೋಬೇಕು. ಈ ರೀತಿ ದಾರನ ಟೈಟಾಗಿ ಕಟ್ಕೋಬೇಕು. ದಾರ ಕಟ್ಟಾದಮೇಲೆ ಈ ನೆರಿಗೆನೆಲ್ಲ ನೀಟಾಗಿ ನಾವು ಅರೇಂಜ್ ಮಾಡ್ಕೋಬೇಕು. ಈ ರೀತಿ ಒಂದು ಸ್ಟೆಪ್ ಒಂದು ಸ್ಟೆಪ್ಪು. ನಾವು ಈ ಸ್ಯಾರಿನ ಹೊರಗೆ ಫೋಲ್ಡ್ ಮಾಡಿರೋದ್ರಿಂದ ಈ ಬಾರ್ಡ್ರು ಎರಡು ಸೈಡಿಂದ ಕಾಣಿಸ್ತಾ ಇದೆ, ಮತ್ತು ಅದು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರ್ಯಾಂಡಾಗಿ ಅನ್ನಿಸ್ತಾ ಇದೆ. ಸಾಮಾನ್ಯವಾಗಿ ನಾವು ಲೆಫ್ಟ್ ಸೈಡಲ್ಲಿ ಪಲ್ಲುನ ಹಾಕ್ತೀವಿ. ಈ ಸ್ಯಾರಿಗೆ ನಾವು ರೈಟ್ ಸೈಡಲ್ಲಿ ಪಲ್ಲುನ ಹಾಕಿದ್ದೀನಿ. ಇಲ್ಲಿ ಪಿನ್ ಹಾಕಿದ್ಮೇಲೆ ಹಿಂದೆ ಈ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ನೆರಿಗೆಗೆ ಹಾಕಿರೋಂಥ ಪಿನ್ನನ್ನು ಬಿಚ್ಕೊಂಡ್ಬಿಟ್ಟು ನಾವು ನೀಟಾಗೆ ಈ ಪಲ್ಲುನ ಈ ರೀತಿ ಸ್ಪ್ರೆಡ್ ಮಾಡಿ ಪಲ್ಲುನ ತಗೊಂಡು ಈ ರೀತಿ ತಿರುಗಿಸಿ ಮುಂದೆ ಬರೋ ಹಾಗೆ ತಗೋಬೇಕು. ಈ ಪಲ್ಲು ಈ ರೀತಿ ರೌಂಡ್ ಶೇಪಲ್ಲಿ ಬಂದ್ಬಿಟ್ಟು ಇಲ್ಲಿ ಮುಂದೆ ಕವರ್ ಆಗಬೇಕು. ಈ ರೀತಿ ಹಿಂದೆ ಈ ಪಲ್ಲು ನಮ್ಮ ಹಿಂದೆ ಬರೋ ಹಾಗೆ ತಗೊಂಡು ಹಿಂದೆ ಪಿನ್ ಹಾಕ್ಕೋಬೇಕು. ಇಲ್ಲಿ ನಾವು ಪಿನ್ ಹಾಕಿರೋವಂಥದ್ದು ಕಾಣಿಸೋದಿಲ್ಲ, ಈ ಪಲ್ಲು ಕವರ್ ಆಗಿಬಿಡತ್ತೆ. ಈ ರೀತಿ ಈ ಪಲ್ಲು ಮತ್ತು ಈ ನೆರಿಗೆನ ಸೇರಿಸ್ಬಿಟ್ಟು ನಾವು ಪಿನ್ ಹಾಕ್ಕೋಬೇಕು. ನೋಡಿ, ಸ್ಯಾರಿ ಉಡ್ಸಾಯಿತು. ಈ ಸ್ಯಾರಿಗೆ ನಾವು ಇನ್ನೂ ಅಂದನ ಹೆಚ್ಚೋದಕ್ಕೆ ಈ ಮಧ್ಯದಲ್ಲಿ ಒಂದು ಡಾಬನ್ನು ಹಾಕಿದ್ರೆ ಅದು ಇನ್ನೂ ಚೆನ್ನಾಗೇ ಕಾಣಿಸುತ್ತೆ. ನೋಡಿ, ಮಗುಗೆ ಈಗ ಡಾಬ್ ಕಟ್ಟಾಗಿದೆ. ಈಗ ಅಂದವಾಗಿರೋಂಥ ಮಗುಗೆ ಚಂದವಾಗಿರೋಂಥ ಸೀರೆ ರೆಡಿಯಾಗಿದೆ.
ಎರಡು ರೀತಿಯಲ್ಲಿ ಸ್ಯಾರಿನ ಉಡ್ಸೋದನ್ನು ನೋಡಿದ್ರಲ್ಲ ವೀಕ್ಷಕರೇ, ಅದೇ ರೀತಿ ಸಣ್ಣಕ್ಕಿರೋಂಥ ಮಗುಗೆ ಯಾವ ರೀತಿಯಲ್ಲಿ ಫ್ಯಾನ್ಸಿ ಸ್ಯಾರಿನ ಉಡಿಸ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನಾರ್ಮಲ್ ಆಗಿರೋಂಥ ದೊಡ್ಡ ಸ್ಯಾರಿನ ತೊಗೊಂಡ್ಬಿಟ್ಟು ಈ ಮಗುನಿಗೂ ಕೂಡ ಅಳತೆ ಮಾಡಿಕೊಂಡು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಒಂದೊಂದೇ ಒಂದೊಂದೇ ನೆರಿಗೆನ ಮಾಡಿಕೊಂಡು ಉದ್ದಕ್ಕೂ ನಾನು ಪಿನ್ ಹಾಕ್ಕೊಂಡಿದ್ದೀನಿ. ಇದನ್ನು ನಾನೀಗ ಮಗುಗೆ ಸುತ್ತಾ ಬರ್ತೀನಿ ನೀಟಾಗಿ. ಈ ರೀತಿಯಾಗಿ ನಿಧಾನಕ್ಕೆ ನೀಟಾಗಿ ಈ ನೆರಿಗೆ ಸ್ಟೆಪ್ ಬೈ ಸ್ಟೆಪ್ ಕೂರೋ ಹಾಗೆ ಅರೇಂಜ್ ಮಾಡಬೇಕು. ನೀಟಾಗಿ ಸೆಟ್ ಮಾಡ್ಕೋಬೇಕು. ಈ ನೆರಿಗೆ ಸ್ಟೆಪ್ ಬೈ ಸ್ಟೆಪ್ ಕೂರಬೇಕು. ಇದು ನೋಡೋದಕ್ಕೆ ಉದ್ದಲಂಗ ಟೈಪಲ್ಲಿ ಕಾಣಿಸುತ್ತೆ. ಇಷ್ಟು ನೀಟಾಗಿ ಜೋಡಿಸ್ಕೊಂಡಾದ್ಮೇಲೆ ನಾವು ಇದಕ್ಕೆ ಮಧ್ಯದಲ್ಲಿ ದಾರಾನ ಕಟ್ಟಬೇಕು. ಈ ರೀತಿ ಕಟ್ಕೊಂಡಾದ್ಮೇಲೆ ನಾವು ಪಲ್ಲುಗೆ ನೆರಿಗೆ ಮಾಡಿಟ್ಕೊಂಡಿದ್ದೀನಿ. ನೆರಿಗೆ ಮಾಡಿರೋಂಥ ಪಲ್ಲುನ ನಾವು ಮುಂಭಾಗಕ್ಕೆ ಬರೋ ಹಾಗೆ ಹಾಕ್ಕೋಬೇಕು. ಇಲ್ಲಿಗೆ ಒಂದು ಪಿನ್ ಹಾಕ್ತಾ ಇದ್ದೀನಿ. ಈ ರೀತಿ ಪಿನ್ ಹಾಕೊಂಡ್ಮೇಲೆ ಈ ಲಾಸ್ಟಲ್ಲಿ ಹಾಕೊಂಡಿರೋಂಥ ಪಿನ್ನನ್ನು ತೆಗೆದುಬಿಟ್ಟು ನಾವು ಇದನ್ನು ನೀಟಾಗಿ ಕವರ್ ಮಾಡ್ಕೋಬೇಕು ಮುಂದೆ. ಇದನ್ನು ಹಿಂದೆ ತಗೊಂಡು ಹಿಂದೆ ಪಿನ್ ಮಾಡ್ಕೊಡು. ನೋಡಿ, ಈ ರೀತಿಯಾಗಿ ಡಾಬ್ ಕಟ್ಟೋದ್ರಿಂದ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಅದು ಸ್ಯಾರಿ ಸ್ಟಿಫಾಗೂ ಕೂರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಸ್ಯಾರಿನ ಯಾವ ರೀತಿ ಉಡಿಸ್ಬೋದು ಅಂತ ನೋಡಿದ್ರಲ್ಲ, ಇದೇ ರೀತಿಯಾಗಿ ನಾವು ದೊಡ್ಡೋರಂತ ಉಡೋವಂಥ ಸೀರೆಗಳನ್ನ ನಾವು ಫೋಲ್ಡ್ ಮಾಡಿ ಚಿಕ್ಕ ಮಕ್ಕಳಿಗೆ ಚೆನ್ನಾಗಿ ಕಾಣಿಸೋ ರೀತಿಯಲ್ಲಿ ನಾವು ಇನ್ನೂ ಅನೇಕ ರೀತಿಯಲ್ಲಿ ಸೀರೆನ ಉಡಿಸ್ಬೋದು. ನೀವು ಕೂಡ ಈ ರೀತಿ ಟ್ರೈ ಮಾಡ್ತೀರಾ ಸೀರೆ ಉಡ್ಸೋದಕ್ಕೆ ಮಕ್ಕಳಿಗೆ ಅಂತ ಭಾವಿಸಿರ್ತೀನಿ. ನಮಸ್ಕಾರ.
ಮುದ್ದು ಮುದ್ದಾಗಿ ಮಕ್ಕಳು ಸೀರೆಯನ್ನುಟ್ಟು ಅದೆಷ್ಟು ಅಂದವಾಗಿ ಕಾಣ್ತಿದ್ದಾರೆ ಅಲ್ವಾ? ನೀವು ನಿಮ್ಮ ಮಕ್ಕಳಿಗೆ ಇದೇ ರೀತಿ ವಿಭಿನ್ನವಾಗಿ ಸೀರೆ ಉಡಿಸಿ ಮಕ್ಕಳ ನೆಚ್ಚಿನ ಅಮ್ಮನಾಗೋದ್ರ ಜೊತೆಗೆ ಎಲ್ಲರಿಂದಲೂ ಮೆಚ್ಚುಗೆ ಗಳಿಸಿ.